Chitradurga Shivamurthy Swami ವಿರುದ್ಧ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುರುಘಾಶ್ರೀ ಬಂಧನವಾಗುತ್ತಾ ಅಥವಾ ಬಿಡುಗಡೆಯೋ ಇಂದು ನಿರ್ಧಾರವಾಗಲಿದೆ. ಚಿತ್ರದುರ್ಗ ಶಿವಮೂರ್ತಿ ಸ್ವಾಮಿ ವಿರುದ್ಧ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುರುಘಾಶ್ರೀ ಅವರ ಬಂಧನ ಆಗುತ್ತಾ ಅಥವಾ ಬಿಡುಗಡೆ ಆಗುತ್ತಾ ಅಂತ ಇವತ್ತು ನಿರ್ಧಾರವಾಗುತ್ತಾ. ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಇಂದು ತೀರ್ಪು ಬರಲಿದೆ. ಬೆಳಗ್ಗೆ ಹನ್ನೊಂದು ಮೂವತ್ತರ ವೇಳೆ ಕೋರ್ಟ್ ತೀರ್ಪು ಪ್ರಕಟಿಸುವಂತಹ ಸಾಧ್ಯತೆ ಕೂಡ ಇದೆ. ಮುರುಘಾಶ್ರೀ ವಿರುದ್ಧದ ಮೊದಲ ಪೋಕ್ಸೋ ಪ್ರಕರಣದ ತೀರ್ಪು. ಪೋಕ್ಸೋ ಪ್ರಕರಣ ಸಾಬೀತಾದರೆ ಕನಿಷ್ಠ ಇಪ್ಪತ್ತು ವರ್ಷ ಶಿಕ್ಷೆ ಸಾಧ್ಯತೆ ಕೂಡ ಇರುತ್ತೆ. A one Shivamurthy Murugha Sharanaru, A two warden Rashmi, A four ಮಠದ ಮ್ಯಾನೇಜರ್ ಪರಮಶಿವಯ್ಯ ವಿರುದ್ಧದ ಪ್ರಕರಣ ಇವತ್ತು ಹನ್ನೊಂದು ಮೂವತ್ತಕ್ಕೆ ಕೋರ್ಟ್ ಆದೇಶವನ್ನು ಹೊರಡುತ್ತೆ. ಕೋರ್ಟ್ಗೆ ಹಾಜರಾಗುವಂತಹ ಮುರುಘಾಶ್ರೀ, ರಶ್ಮಿ, ಪರಮಶಿವಯ್ಯ ಚಾರ್ಜ್ ಶೀಟ್ನಲ್ಲಿ ಎ ತ್ರೀ ಮತ್ತು ಎ ಫೈವ್ ಇಬ್ಬರ ಹೆಸರನ್ನು ಕೂಡ ಕೈ ಬಿಡಲಾಗಿದೆ. A three Basavaditya, A five ವಕೀಲ ಗಂಗಾಧರಯ್ಯ ಹೆಸರು ಕೂಡ ಕೈ ಬಿಡಲಾಗಿದೆ. ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ಕೋರ್ಟ್ ಆದೇಶವನ್ನ ಹೊರಡಿಸುತ್ತೆ. ಅಂತೂ ಮುರುಘಾಶ್ರೀ ಅವರಿಗೆ ಬಂಧನವಾಗುತ್ತಾ ಅಥವಾ ಬಿಡುಗಡೆ ಭಾಗ್ಯ ಸಿಗುತ್ತಾ ಕಾದು ನೋಡಬೇಕಿದೆ. ಏನಾದ್ರೂ ಸಾಬೀತಾದ್ರೆ ಇಪ್ಪತ್ತು ವರ್ಷ ಖಂಡಿತವಾಗ್ಲೂ ಕೂಡ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಬೆಳಗ್ಗೆ ಹನ್ನೊಂದು ಮೂವತ್ತರ ವೇಳೆ ಕೋರ್ಟ್ ತೀರ್ಪು ಪ್ರಕಟಿಸುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾದ್ರೆ ಮುರುಘಾಶ್ರೀ ಅವರಿಗೆ ಬಂಧನವಾಗುತ್ತಾ ಅಥವಾ ಬಿಡುಗಡೆಯ ಭಾಗ್ಯ ಸಿಗುತ್ತಾ ಅಂತ ಹೇಳಿ ಕಾದು ನೋಡಬೇಕಿದೆ. ಕನಿಷ್ಠ ಇಪ್ಪತ್ತು ವರ್ಷ ಶಿಕ್ಷೆ ಸಾಧ್ಯತೆ ಕೂಡ ಇರುತ್ತೆ. ಇವನ್ನ ಶಿವಮೂರ್ತಿ ಮುರುಘಾ ಶರಣರು, ಎ ಟು ವಾರ್ಡನ್ ರಶ್ಮಿ ಕೂಡ ಇದ್ದಾರೆ. ಎ ಫೋರ್ ಮಠದ ಮ್ಯಾನೇಜರ್ ಪರಮಶಿವಯ್ಯ ವಿರುದ್ಧದ ಪ್ರಕರಣ ದಾಖಲಾಗಿತ್ತು. ಇವತ್ತು ಎಲ್ಲ ಆರೋಪಿಗಳ ವಿಚಾರಣೆ ಕೂಡ ಆಗಿ ಕೋರ್ಟ್ ಆದೇಶವನ್ನ ಹೊರಡಿಸಲಿದೆ. ಕೋರ್ಟ್ಗೆ ಹಾಜರಾಗ್ತಾರೆ ಮುರುಘಾಶ್ರೀ ಅವರು. ಎ ತ್ರೀ ಮತ್ತು ಎ ಫೈವ್ ನ ಇಬ್ಬರ ಹೆಸರು ಕೂಡ ಕೈ ಬಿಡಲಾಗಿದೆ ಚಾರ್ಜ್ ಶೀಟ್ನಲ್ಲಿ. A three Basavaditya, A five ವಕೀಲ ಗಂಗಾಧರಯ್ಯ ಹೆಸರನ್ನು ಕೂಡ ಕೈ ಬಿಡಲಾಗಿದೆ. ಚಿತ್ರದುರ್ಗ ಶಿವಮೂರ್ತಿ ಸ್ವಾಮಿ ವಿರುದ್ಧದ ಪೋಕ್ಸೋ ಪ್ರಕರಣ ಹಾಗಾದ್ರೆ ಬಂಧನವಾಗುತ್ತಾ ಅಥವಾ ಬಿಡುಗಡೆಯ ಭಾಗ್ಯ ಸಿಗುತ್ತಾ ಅಂತ ಹೇಳಿ ಕೂಡ ಕೋರ್ಟ್ ಆದೇಶದ ನಂತರ ತಿಳಿದು ಬರಬೇಕಾದಂತಹ ವಿಷಯ. ಬೆಳಗ್ಗೆ ಹನ್ನೊಂದು ಮೂವತ್ತರ ವೇಳೆ ಕೋರ್ಟ್ ತೀರ್ಪನ್ನು ಪ್ರಕಟಿಸುವಂತಹ ಸಾಧ್ಯತೆ ಕೂಡ ಇದೆ.